ವೀಕ್ಷಕರೇ, ಕಲರ್ಸ್ ಕನ್ನಡ ವಾಹಿನಿಯ 3 ಧಾರಾವಾಹಿಗಳು ಎಂಡ್ ಆಗೋದು ಪಕ್ಕ. ಅದ್ಯಾವುದು ಅಂತೀರಾ? ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ 12ರ ಕಾರ್ಯಕ್ರಮ ಕೌಂಟ್ ಡೌನ್ ಶುರುವಾಗಿದೆ. ಸೆಪ್ಟೆಂಬರ್ 28ರಿಂದ ಬಿಗ್ ಬಾಸ್ ಕನ್ನಡ 12 ಆರಂಭವಾಗಲಿದೆ. ಬಿಗ್ ಬಾಸ್ ಆಗಮನಕ್ಕೂ ಮುನ್ನ ಕೆಲ ಸೀರಿಯಲ್ಗಳು ಎಂಡ್ ಆಗಲಿವೆ. ವರದಿಗಳ ಪ್ರಕಾರ ಅತಿ ಶೀಘ್ರದಲ್ಲಿ ಕಲರ್ಸ್ ಕನ್ನಡ ವಾಹಿನಿಯ 3 ಧಾರಾವಾಹಿಗಳು ಎಂಡ್ ಆಗೋದು ಕನ್ಫರ್ಮ್. ಈ 3 ಧಾರಾವಾಹಿಗಳು ಯಾವುದು ಗೊತ್ತಾ? ಮೊದಲನೇದಾಗಿ ದೃಷ್ಟಿಬೊಟ್ಟು. ಹೌದು, ವಿಜಯ್ ಸೂರ್ಯ, ಅರ್ಪಿತಾ ಮೋಹಿತೆ ನಟನೆಯ ದೃಷ್ಟಿಬೊಟ್ಟು ಧಾರಾವಾಹಿಗೆ ಶುಭಂ ಬೋರ್ಡ್ ಬೀಳುವುದು ಪಕ್ಕ. ಈಗಾಗಲೇ ದೃಷ್ಟಿಬೊಟ್ಟು ನಾಯಕ ವಿಜಯ್ ಸೂರ್ಯ ಸೀರಿಯಲ್ನಿಂದ ಹೊರಬಂದಿದ್ದಾರೆ. ವಿಜಯ್ ಸೂರ್ಯ ಬಿಗ್ ಬಾಸ್ ಮನೆಗೆ ಕಾಲಿಡಲಿದ್ದಾರೆ ಅಂತಲೂ ಹೇಳಲಾಗ್ತಿದೆ. ಈಗಾಗಲೇ ದೃಷ್ಟಿಬೊಟ್ಟು ಸೀರಿಯಲ್ನಲ್ಲಿ ಕಥಾನಾಯಕ ದತ್ತಾಬಾಯ್ ಕ್ಯಾರೆಕ್ಟರ್ನ ಸಾಯಿಸಲಾಗಿದೆ. ಹೌದು, ಅಂತಿಮ ಸಂಚಿಕೆಗಳ ಶೂಟಿಂಗ್ ಸಹ ಮುಗಿದಿದೆ ಎನ್ನಲಾಗಿದೆ. ಸೆಪ್ಟೆಂಬರ್ 21ರಂದು ದೃಷ್ಟಿಬೊಟ್ಟು ಸೀರಿಯಲ್ನ ಕಟ್ಟಕಡೆಯ ಸಂಚಿಕೆ ಪ್ರಸಾರವಾಗಲಿದೆಯಂತೆ. ಎರಡನೇದಾಗಿ ನಿನಗಾಗಿ. ವರದಿಗಳ ಪ್ರಕಾರ ದಿವ್ಯಾ ಉರುಡುಗ, ರಿತ್ವಿಕ್ ಮಠದ್ ಹಾಗೂ ಸೋನಿಯಾ ಪೊನ್ನಮ್ಮ ದೇವಯ್ಯ ಮುಖ್ಯ ಭೂಮಿಕೆಯಲ್ಲಿ ನಟಿಸುತ್ತಿರುವ ನಿನಗಾಗಿ ಸೀರಿಯಲ್ ಸದ್ಯದಲ್ಲೇ ಎಂಡ್ ಆಗಲಿದೆಯಂತೆ. ಈಗಾಗಲೇ ನಿನಗಾಗಿ ಧಾರಾವಾಹಿಯಲ್ಲಿ ದೇವಿ ಸತ್ಯ ಬಯಲಾಗಿದೆ. ಜೀವ ಮೊದಲ ಪತ್ನಿಯ ಸಾವಿಗೆ ಕಾರಣ ಯಾರು ಅನ್ನೋದು ಬಹಿರಂಗವಾಗಿದೆ. ಉದ್ಯಮದಲ್ಲಿ ನಡೆಯುತ್ತಿರುವ ಅವ್ಯವಹಾರಗಳ ಬಗ್ಗೆ ಜೀವಾಗೆ ಮಾಹಿತಿ ಸಿಕ್ಕಿದೆ. ಕಥೆಯ ದಿಕ್ಕು ಸಾಗುತ್ತಿರುವ ರೀತಿ ನೋಡಿದರೆ ನಿನಗಾಗಿ ಧಾರಾವಾಹಿಯ ಅಂತಿಮ ಘಟ್ಟದಲ್ಲಿದೆ ಎನ್ನಲಾಗ್ತಿದೆ. ಮೂರನೇದಾಗಿ ರಾಮಾಚಾರಿ. ರಿತ್ವಿಕ್ ಕೃಪಾಕರ್, ಮೌನ ಗುಡ್ಡೆಮನೆ, ಅಂಜಲಿ ಸುಧಾಕರ್, ಝಾನ್ಸಿ ಸುಬ್ಬಯ್ಯ ನಟನೆಯ ರಾಮಾಚಾರಿ ಸೀರಿಯಲ್ 1000 ಸಂಚಿಕೆಗಳು ಮುಟ್ಟುತ್ತಿದ್ದ ಹಾಗೆ ಎಂಡ್ ಆಗೋದು ಖಚಿತ. ಸದ್ಯಕ್ಕೆ 935 ಸಂಚಿಕೆಗಳನ್ನು ರಾಮಾಚಾರಿ ಯಶಸ್ವಿಯಾಗಿ ಪೂರ್ಣಗೊಳಿಸಿದೆ. ಹೀಗಾಗಿ ಬಿಗ್ ಬಾಸ್ ಶುರುವಾದ ಮೇಲೂ ಸಮಯ ಬದಲಾವಣೆಯೊಂದಿಗೆ ರಾಮಾಚಾರಿ ಮುಂದುವರಿಯುತ್ತದೆ. ಅಕ್ಟೋಬರ್ ತಿಂಗಳವರೆಗೆ ರಾಮಾಚಾರಿ ಶೂಟಿಂಗ್ ನಡೆಯುತ್ತದೆ. ಇನ್ನು ಬಿಗ್ ಬಾಸ್ 28ರಂದು ಸಂಜೆ 6 ಗಂಟೆಗೆ ಬಿಗ್ ಬಾಸ್ ಕನ್ನಡ 12ರ ಪ್ರೀಮಿಯಂ ಸಂಚಿಕೆ ಪ್ರಸಾರವಾಗಲಿದೆ.